ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾ ಅನ್ಕೊಂಡಿದ್ದೇನೆ ನೋಡಿರಿ ಫ್ರೆಂಡ್ಸ್. ನೀವು ನೋಡತ್ತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನಾನು ನಿಮಗೇನು ಹೇಳ್ಕೊಡತ್ತೇನೆ ಅಂದ್ರೆ ಭಾಳ ಇಂಪಾರ್ಟೆಂಟ್ ಟೈಲರಿಂಗ್ ವಿಡಿಯೋ ಐತೆ ನೋಡ್ರಿ. ಇದು ಟೈಲರಿಂಗ್ ವಿಡಿಯೋ ಅಂದ್ರೆ ಅದೇನಂದ್ರೆ, ನಾವು ಬಿಗಿನರ್ಸು ಬ್ಲೌಸ್ ಹೊಲಿತಿರ್ತೇವೆ ರೀ, ಅವರಿಗೆಲ್ಲ ಮೊದಲ ಹೇಳ್ಬಿಟ್ಟೇನು ರೀ. ನೀವು ಒಂದು ಸ್ವಲ್ಪ ಪ್ರಾಕ್ಟೀಸ್ ಆದಮೇಲೆ ಏನು ಮಾಡ್ಬೇಕಂದ್ರೆ ರೀ, ಒಮ್ಮೆ ಕಸ್ಟಮರು ಒಂದು ಬ್ಲೌಸ್ ಎರಡು ಬ್ಲೌಸ್ ಕೊಟ್ಟು ಕೊಟ್ಟು ನೋಡಿ ಪರ್ಫೆಕ್ಟ್ ಬ್ಲೌಸ್ ಆಗಿಂದ ನಾಲ್ಕೈದು ಬ್ಲೌಸ್ ಅಂತೂ ತಂದು ಕೊಡ್ತಾರೆ ರೀ. ಅವ್ರೆಲ್ಲ ಒಂದೊಂದು ಬ್ಲೌಸ್ ಹೊಲ್ಕೊಂಡು ಒಂದೊಂದು ಬ್ಲೌಸು ಕಟ್ ಮಾಡಿ ಹೊಲ್ಕೊಂಡು ಕೂತ್ ಬಂದು ಬಿಟ್ವಿ ಅಂದ್ರೆ ಟೈಮ್ ವೇಸ್ಟ್ ಆಗಿಬಿಡ್ತೈತಲ್ರಿ. ಅದಕ್ಕಂತ ನಾನು ನಿಮ್ಗೆ ಏನು ಹೇಳಿದ್ದೆ ರೀ, ನಾಲ್ಕೈದು ಬ್ಲೌಸ್ ಒಮ್ಮೆ ತಂದು ಕೊಟ್ಬಿಟ್ರೆ ಅಂದ್ರೆ ಒಮ್ಮೆ ಕಟ್ ಮಾಡ್ಕೊರಿ, ಒಮ್ಮೆ ಹೊಲ್ಯಾಕ ನೀವು ಇಟ್ಕೊಂಡು ಕುಂದರ್ರಿ. ಒಂದು ಕಸ್ಟಮರ್ದು ಪರ್ಫೆಕ್ಟ್ ಒಂದು ದಿನದಾಗ ಬ್ಲೌಸ್ ಹೊಲಿಯೋದು ಮುಗಿದ್ಬಿಡ್ತೈತೆ ಅಂತ ಹೇಳಿದ್ದೆ ರೀ. ಇವತ್ತು ನಾನು ನಿಮ್ಗೆ ಏನು ಹೇಳತ್ತೇನೆ ರೀ, ಆ ಒಂದು ಬ್ಲೌಸ್ ಕಟ್ಟಿಂಗ್ನ ಹೋದ್ಸಲ ಹಾಕೇನ್ರಿ, ನೆಕ್ಸ್ಟ್ ನಾನು ಹಾಕ್ತೇನೆ ರೀ ಒಮ್ಮೆ ನಾಲ್ಕೈದು ಬ್ಲೌಸ್ಗಳನ್ನ ಹೆಂಗೆ ಕಟ್ ಮಾಡ್ಕೊಳ್ಳೋದಂತ. ಇವತ್ತು ನಾನು ನಿಮ್ಗೆ ಏನು ಹೇಳತ್ತೇನೆ ರೀ, ಇದ್ರೊಳಗೆ ನಾವು ಒಂದು ಬ್ಲೌಸ್ ತೆಗೆದ್ಬಿಟ್ಟು ಈ ಥರ ನಮಗೆ ಬ್ಲೌಸ್ಗಳನ್ನ ಒಮ್ಮೆ ನಾಲ್ಕೈದು ಏನು ಅನ್ನೋಕ್ಕಿಂತ 8 ಬ್ಲೌಸ್ ಕೊಟ್ಟರು 8 ಬ್ಲೌಸ್ನು ಹೆಂಗೆ ಒಮ್ಮೆ ಕಟ್ ಮಾಡ್ಕೊಳ್ಳೋದು, ಅದಾದಮೇಲೆ ಬ್ಲೌಸ್ ಹೊಲಿಯೋಕ್ಕಿಂತ ಮುಂಚೆ ನಾವು ಏನೇನೆಲ್ಲ ಮಾರ್ಕ್ ಮಾಡ್ಕೋಬೇಕು ಅನ್ನೋ ಒಂದು ಟಿಪ್ಸ್ ಕೊಡ್ತೇನೆ ರೀ. ಆ ಟಿಪ್ಸ್ನ ನೀವು ಏನು ಮಾಡ್ಬೇಕು ರೀ, ಇದನ್ನು ಟಿಪ್ಸ್ನ ನೀವು ಫಾಲೋ ಮಾಡಿದರೆ ಏನಾಗ್ತೈತೆ ರೀ, ಬ್ಲೌಸ್ನ ನೀವು ಒಮ್ಮೆ ನೀವು ಒಂದು ಬ್ಲೌಸ್ ನೀವು ಹಿಡಿದ್ರೆ ಅಂದ್ರೆ ಹೆಂಗಿದ್ರು ಎಲ್ಲ ಬ್ಲೌಸ್ನು ಒಮ್ಮೆ ಕಟ್ ಮಾಡಿರ್ತೇವೆ. ನೀವು ಒಂದು ಬ್ಲೌಸ್ ಹಿಡಿದ್ರೆ ಅಂದ್ರೆ ಅರ್ಧ ತಾಸ್ದಾಗ ಈ ಒಂದು ಬ್ಲೌಸ್ನ ನೀವು ಮುಗಿಸ್ಬಿಡ್ಬೋದು ಹೊಲದ. ಲೈನಿಂಗ್ ಬ್ಲೌಸ ಹೇಳತ್ತಿದ್ರಿ ನಾನು, ಅರ್ಧ ತಾಸ್ದಾಗ ಮುಗಿಸ್ಬಿಡ್ಬೋದು. ಆ ರೀತಿ ನಾವು ಹೆಂಗೆ ಮಾರ್ಕ್ ಮಾಡ್ಕೋಬೇಕು, ಹೆಂಗೆ ಅದ್ರದ್ದು ಟಿಪ್ಸ್ ಆ್ಯಂಡ್ ಟ್ರಿಕ್ಸು, ಹೊಲಿಯಕ್ಕಿಂತ ಮುಂಚೆ ನಾವು ಏನೇನೆಲ್ಲ ನೋಡ್ಕೋಬೇಕು ಬ್ಲೌಸ್ ಹೊಲಿಯಕ್ಕಿಂತ ಮುಂಚೆ ಅಂತ ನಿಮ್ಗೆ ಹೇಳತ್ತೀನಿ ರೀ. ಈಗ ನೋಡಿರಿ, ನಾನು ಲೈನಿಂಗ್ ಪಾರ್ಟ್ನ ಪರ್ಫೆಕ್ಟಾಗಿ ಕಟ್ ಮಾಡಿಕೊಂಡು ಅದ್ರದ್ದು ಬ್ಲೌಸ್ದು ಮೇನ್ ಫ್ಯಾಬ್ರಿಕ್ ಏನೈತಲ್ಲ ಅದನ್ನು ಕಟ್ ಮಾಡಿಟ್ಕೊಂಡೇನಿ ರೀ. ಎಲ್ಲ ಪಾರ್ಟು ಕಟ್ ಮಾಡ್ಕೊಂಡೇನಿ, ಬ್ಯಾಕ್ ಪಾರ್ಟು, ಫ್ರಂಟು, ಕ್ರಾಸ್ ಪಟ್ಟಿ, ಸ್ಲೀವ್ಸು ಎಲ್ಲ ಕಟ್ ಮಾಡಿಟ್ಕೊಂಡೇನಿ ನೋಡಿರಿ. ಇಲ್ಲಿ ಬ್ಯಾಕ್ ಪಾರ್ಟ್ನ ಕಟ್ ಮಾಡಿಟ್ಕೊಂಡೇನಿ. ಈಗ ಬ್ಯಾಕ್ ಪಾರ್ಟ್ ನೋಡಿರಿ, ಒಂದು ಮಾರ್ಕಿಂಗ್ ಇಲ್ಲ, ನೆಕ್ ಮಾರ್ಕಿಂಗು ಮಾಡಿಲ್ಲ, ಯಾವುದು ಮಾಡಿಲ್ಲ. ಹಿಂಗೆ ನಾವು ಹೊಲ್ಯಾಕ ಕುಂದ್ರೋಕ್ಕಿಂತ ಮುಂಚೆ ಪಜೀತಿ ಆಗಿಬಿಡ್ತೈತೆ ರೀ. ಹೊಲ್ಯಾಕ ನಾವು ಕುಂತಾಗ ನಮ್ಗೆ ಎಲ್ಲ ಪರ್ಫೆಕ್ಟ್ ಇರ್ಬೇಕು ನೋಡಿರಿ. ಅದಕ್ಕಂತ ಹೊಲ್ಯಾಕ ನಾವು ಬ್ಲೌಸ್ ಇಟ್ಕೊಂಡು ಕುಂದ್ರೋಕ್ಕಿಂತ ಮುಂಚೆ ನಾವೇನು ಮಾಡ್ಬೇಕು, ಇದನ್ನು ಮಾರ್ಕ್ ಮಾಡ್ಕೋಬೇಕ್ರಿ ಮೊದ್ಲು. ಏನಂದ್ರೆ ನೆಕ್ ಎಷ್ಟೈತಿ ನಮ್ಮದು, ನೆಕ್ ಶೇಪ್ ಯಾವುದು, ಎಷ್ಟು ಡೀಪ್ ಇಳಿಸ್ಬೇಕು ಎಲ್ಲನೂ ನೋಡಿಟ್ಕೋಬೇಕ್ರಿ ನಾವು. ಆ ರೀತಿ ನಾವು ಮಾರ್ಕ್ ಮಾಡಿಟ್ಕೊಂಡು ಅದಾದಮೇಲೆ ಇನ್ನೊಂದು ಮೇನ್ ಪಾಯಿಂಟ್ಸ್ ಅಂದ್ರೆ ಬ್ಯಾಕ್ ಸೈಡು ಟಕ್ಸ್ ಪಾಯಿಂಟ್ ಎಷ್ಟು ಹಿಡಿಬೇಕು, ಎಲ್ಲಿ ಹಿಡಿಬೇಕು. ಹಾಂ, ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂದ್ರೆ, ನನಗೆ ಒಬ್ಬರು ಕಮೆಂಟ್ ಹಾಕಿದ್ರಿ, ಏನಂದ್ರೆ ಅಕ್ಕ ನಮ್ಮದು ಬ್ಯಾಕ್ ಸೈಡು ಬೆನ್ನ ಕಡೆ ಏರ್ದಂಗೆ ಆಗ್ತೈತ್ರಿ, ಏನು ಪ್ರಾಬ್ಲಮ್ ಆಗ್ತೈತೆ ಅದು, ಅದಕ್ಕೆ ಒಂದು ಪ್ರಾಬ್ಲಮ್ ಭಾಳ ಆಗ್ತೈತೆ ಅದು, ನಂಗೆ ಸೊಲ್ಯೂಷನ್ ಹೇಳ್ರಿ, ಏನು ಎದಕ್ಕೆ ಹಂಗೆ ಆಗ್ತೈತಿ ಅಂತ ನನಗೆ ಹೇಳಿದ್ರಿ. ಅದಕ್ಕೆ ನಾ ಇದೊಂದು ಆನ್ಸರ್ ಏನಂದ್ರೆ ರೀ, ಬ್ಯಾಕ್ ಸೈಡ್ ಏನೈತಲ್ರಿ, ನಾನು ಟಕ್ಸ್ ಪಾಯಿಂಟ್ ಹೆಂಗೆ ಹಾಕ್ತೀನಿ ಅನ್ನೋದನ್ನು ಲಕ್ಷ್ಯ ಕೊಟ್ಟು ನೋಡಿರಿ. ಸ್ಕಿಪ್ ಮಾಡ್ದೆ ಈ ಒಂದು ವಿಡಿಯೋ ನೋಡಿದ್ರಿ ಅಂದ್ರೆ ಭಾಳ ಬೆನಿಫಿಟ್ ಐತೆ ನೋಡಿರಿ. ನಾನು ಬ್ಲೌಸ್ ಹೊಲಿಯಕ್ಕಿಂತ ಮುಂಚೆ ಇದೇ ಥರನ ಎಲ್ಲ ಮಾರ್ಕ್ ಮಾಡಿ ಇಟ್ಕೊಂಡಿರ್ತೇನೆ ರೀ. ನೀವು ಬಿಗಿನರ್ಸ್ ಆಗಿದ್ರೆ ನೀವೇನು ಮಾಡ್ಬೇಕ್ರಿ, ಇದೇ ಥರನ ಮಾರ್ಕ್ ಮಾಡಿ ಇಟ್ಕೊರಿ. ಅಂದ್ರೆ ಫಟಾಫಟ್ ಅಂತ ನೀವು ಬ್ಲೌಸ್ ಹೊಲಿದ್ ಬಿಡ್ತೀರಿ. ಅರ್ಧ ತಾಸ್ದಾಗ ನಿಮ್ದು ಒಂದು ಲೈನಿಂಗ್ ಬ್ಲೌಸು ರೆಡಿ ಆಗಿಬಿಡ್ತೈತ್ರಿ.
ನಾ ಇನ್ನೊಂದು ಏನು ಟಿಪ್ಸ್ ಕೊಡ್ತೇನಂದ್ರಿ ನಿಮ್ಗೆ, ಒಬ್ರು ಕಸ್ಟಮರು 4-5 ಬ್ಲೌಸ್ ಕೊಟ್ರಂದ್ರೆ ಒಂದೊಂದು ಹೊಲದು ಬೇರೆ ಬೇರೆ ಬ್ಲೌಸ್ ಹೊಲಿಬಾರ್ದ್ರಿ. ಅವ್ರದ್ದು ಒಂದು ಕಸ್ಟಮರ್ದು 5 ಬ್ಲೌಸ್ನು ಒಮ್ಮೆ ಹೊಲದು ತೆಗೆದು ಬಿಡ್ಬೇಕು. ಅಂದ್ರೆ ಅವ್ರದ್ದು ಒಂದು ಕಸ್ಟಮರ್ ಬ್ಲೌಸ್ದು ರೆಡಿ ಆಗಿಬಿಡ್ತಾವ್ರಿ. ಆ ಕಸ್ಟಮರ್ ಬಂದ್ರೆ ಎಲ್ಲ ಬ್ಲೌಸ್ಗಳನ್ನ ಒಮ್ಮೆ ಒಯ್ದು ಬಿಡ್ತಾರೆ. ಈಗ ನೋಡ್ರಿ, ಬ್ಯಾಕ್ ಸೈಡ್ ನಾ ಏನು ಮಾಡಿದ್ರಿ, ಟಕ್ಸು ಶೋಲ್ಡ್ರ್ ಕಡೆ ಮಿಡಲ್ ಪಾಯಿಂಟ್ ಇಟ್ಕೊಂಡು ನೋಡ್ರಿ, ಬ್ಯಾಕ್ ಸೈಡ್ ಈ ಥರ ಟಕ್ಸ್ ಪಾಯಿಂಟ್ನ ಹಾಕೊಂಡ್ರಿ. ನಾನಿಲ್ಲಿ 4 ಇಂಚಿಂದು ಲೆಂತಿಂದು ಟಕ್ಸ್ ಹಾಕೊಂಡೇನ್ರಿ. ಅರ್ಧ ಅರ್ಧ ಇಂಚಿಗೆ ನಾನು ಹೊಲಿಗೆ ಹಾಕ್ತೇನೆ ನೋಡ್ರಿ. ಇಲ್ಲಿ ಶೋಲ್ಡ್ರದು ಮಿಡಲ್, ಶೋಲ್ಡ್ರ್ ವಿಡ್ತ್ ಏನೈತಲ್ರಿ, ಅದು ಮಿಡಲ್ಲಿಗೆ ನಾನು ಟಕ್ಸ್ನ ಹಾಕೊಂಡೆ. ಇದು 4 ಇಂಚಿಂದು ನಾವು ಬ್ಯಾಕ್ ಸೈಡಿಂದಿದ್ದು ಟಕ್ಸ್ನ ರೆಡಿ ಮಾಡ್ಕೊಂಡ್ರಿ. ಈಗ ಇದನ್ನು ಮೇನ್ ಫ್ಯಾಬ್ರಿಕ್ ಮ್ಯಾಗ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಕೋಬೋದು. ಈ ಥರ ನಾವು ಬ್ಯಾಕ್ ಪಾರ್ಟಿಂದು ನೋಡ್ರಿ, ಈಗ ಇದನ್ನು ಮಾರ್ಕ್ ಮಾಡ್ಕೊಂಡೆ, neck marking, tucks point marking ಎಲ್ಲ ಮಾಡ್ಕೊಂಡೆ. ಅದಾದಮೇಲೆ ಸ್ಲೀವ್ಸ್ದು ನಾನು ಕಟ್ ಮಾಡಿಟ್ಟೇನಿ. ಆಮೇಲೆ ಬ್ಯಾಕ್ ಸೈಡ್ ಈ ಥರ ಟಕ್ಸ್ ಪಾಯಿಂಟ್ ನಾವು ಮಾರ್ಕ್ ಮಾಡಿಟ್ಕೊಂಡ್ರೆ ಹೊಲೆ ಮುಂದೆ ಈಸಿ ಆಗ್ತೈತ್ರಿ. ಆಮೇಲೆ ನಮ್ಗೆ ಮಿಡಲ್ ನಾವು ಶೋಲ್ಡ್ರ್ ಮಿಡಲ್ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಏರ್ದಂಗೂ ಆಗೋದಿಲ್ಲ ರೀ. ಇದು ಒಂದು ಟಿಪ್ಸ್ ರೀ. ನಾವು ಶೋಲ್ಡ್ರ್ ಮಿಡಲ್ಗೆ ನಾವು ಟಕ್ಸ್ ಬ್ಯಾಕ್ ಸೈಡ್ ಟಕ್ಸ್ನ ರೆಡಿ ಮಾಡ್ಕೋಬೇಕ್ರಿ. ಈಗ ನೋಡ್ರಿ, ಫ್ರಂಟ್ ಪಾರ್ಟಿಂದು ನಾನು ಇದನ್ನು ಟಕ್ಸ್ ಪಾಯಿಂಟ್ ಹೆಂಗೆ ಹಾಕ್ಕೊಳ್ಳೋದು, ಪರ್ಫೆಕ್ಟ್ ನಮ್ಗೆ ಫ್ರಂಟ್ ಪಾರ್ಟಿಗೆ ಟಕ್ಸ್ ಕುಂದ್ರಬೇಕಂದ್ರೆ ಹೆಂಗೆ ನಾವು ಮಾರ್ಕಿಂಗ್ ಮಾಡಿಟ್ಕೋಬೇಕು, ಅದು ಹೊಲಕ್ಕಿಂತ ಮುಂಚೆನೇ ನಾವು ಮಾರ್ಕಿಂಗ್ ಮಾಡಿಟ್ಕೋಬೇಕು, ಅದನ್ನ ನಿಮ್ಗೆ ಹೇಳತ್ತೇನೆ ರೀ. ಈಗ ನೋಡ್ರಿ, ಒಂದು ಪಾರ್ಟ್ ನಾವು ಫ್ರಂಟ್ ಪಾರ್ಟಿನ ತೊಗೊಂಡು ಇಲ್ಲಿ ಉಕ್ಸು ಉಕ್ಸಿನ ಮನೆ ಹಾಕ್ತಿರ್ತೇವಲ್ರಿ, ಅಲ್ಲಿ ಅರ್ಧಕ್ಕೆ ನಾ ಮಾರ್ಕ್ ಮಾಡ್ಕೊಂಡೆ ರೀ. ಈಗ ನೋಡ್ರಿ, ಇಲ್ಲಿ ನಾನು 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡೆ ರೀ. ಇವಾಗ ನೋಡ್ರಿ, ನಿಮ್ಗೆ ಹೇಳ್ತೇನೆ ರೀ, ಈಗ ನಾನು 3 ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಭಾಳ ಸಿಂಪಲ್ ಐತ್ರಿ, ಏನು ತಲೆಬ್ಯಾನಿ ಇಲ್ಲ, ತಲೆನ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಇಲ್ಲಿ ಅರ್ಧ ಮಾರ್ಕ್, ಅರ್ಧ ಕರೆಕ್ಟ್ ಅರ್ಧಕ್ಕೆ ಮಾರ್ಕ್ ಮಾಡಿಕೊಂಡು ಇಲ್ಲಿ 3 ಇಂಚಿಗೆ ಮಾರ್ಕ್ ಮಾಡಿ ಇಲ್ಲಿ 2 ಇಂಚು ಮತ್ತು ಒಂದೊಂದು ಇಂಚಿಂದು ನಾನು ಮೇನ್ ಟಕ್ಸ್ ಹಿಡಿಯತ್ತೇನೆ ರೀ. ಮೇನ್ ಟಕ್ಸನ್ನು ನಮ್ಗೆ ಪರ್ಫೆಕ್ಟ್ ಟಕ್ಸ್ ಇರ್ತೈತೆ ನೋಡ್ರಿ. ಇದು ನಾನು 1 ಇಂಚಿಂದು ಮೇನ್ ಟಕ್ಸ್ ಅಂದ್ರೆ ಒಂದನೇ ಟಕ್ಸು, ನಮ್ಮ ಬ್ಲೌಸಿಂದು ಒಂದನೇ ಟಕ್ಸ್ನ ನಾನು 1 ಇಂಚಿಂದು ಹಿಡಿಯತ್ತೇನೆ ರೀ. ಈಗ ನೋಡ್ರಿ, ಈ ಒಂದನೇ ಟಕ್ಸಿಂತ್ರ ಇಲ್ಲಿ 2 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋದ್ರಿ. ಆಮೇಲೆ ಇಲ್ಲೇ ನಾವು ಮಿಡಲಿಗೆ ಮಾರ್ಕ್ ಮಾಡಿದ್ವಲ್ರಿ, ಇದನ್ನು ಜಾಯಿನ್ ಮಾಡಿಬಿಟ್ರೆ ಎರಡನೇ ಟಕ್ಸ್ ಅನ್ನೋದು ನಮ್ಮದು ರೆಡಿ ಆಯ್ತು ರೀ. ಈಗ ನೋಡಿ, ಒಂದನೇ ಟಕ್ಸಿಂತ್ರ ಮತ್ತು ಈ ಕಡೆ ಸೈಡ್ ನಾವು 2 ಇಂಚಿಗೆ ಒಂದು ಮಾರ್ಕ್ ಮಾಡ್ಬೇಕ್ರಿ. ಇವಾಗ ಇದನ್ನು ಮತ್ತೆ ನಾನು ಇಲ್ಲಿ ಲಾಸ್ಟ್ 1.5 ಇಂಚಿಗೆ ಟಿಕ್ ಹಾಕಿದ್ನಲ್ಲ, ಅದನ್ನು ಜಾಯಿನ್ ಮಾಡಿದ್ರೆ ನಮ್ಮದು ಒಂದು ಫ್ರಂಟ್ ಪಾರ್ಟಿಂದ ಮೂರನೇ ಟಕ್ಸು ರೆಡಿ ಆತ್ರಿ. ಇಲ್ಲಿಂತ್ರ ಮತ್ತೆ 2 ಇಂಚಿಗೆ ನಾವು ಮಾರ್ಕ್ ಮಾಡಿದ್ರೆ ಮೇಲ್ಗಡೆ ರೀ, ಅಂದ್ರೆ ಮೂರನೇ ಟಕ್ಸಿಂತ್ರ 2 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕ್ರಿ ಮೇಲ್ಗಡೆ. ಅವಾಗ ನಮ್ದು ಆರ್ಮೋಲ್ ಶೇಪ್ ಹಾಕಿರ್ತೀವಲ್ಲ, ಅಲ್ಲಿ ನಾವು ಮಿಡಲಿಗೆ ನಾವು ಇದನ್ನು ಜಾಯಿನ್ ಮಾಡ್ಬೇಕು. ಅವಾಗ ನಮ್ದು ಒಂದು ನಾಲ್ಕನೇ ಟಕ್ಸು ರೆಡಿ ಆತ್ರಿ. ಈ ಥರ ನಾವು 4 ಟಕ್ಸ್ಗಳನ್ನ ರೆಡಿ ಮಾಡ್ಕೋಬೇಕು. ಏನು ಪ್ರಾಬ್ಲಮ್ ಆಗೋದಿಲ್ಲ, ತಲೆಬ್ಯಾನ್ ಇರೋದಿಲ್ಲ. ಆಮೇಲೆ ಎಲ್ಲ ಟಕ್ಸಿಗೂ 2-2 ಇಂಚಿನ ಗ್ಯಾಪ ಇರ್ಬೇಕ್ರಿ, ಭಾಳ ಕಡಿಮೆ ಮಾಡಬೇಡ್ರಿ. 1 ಇಂಚು 1.5 ಇಂಚಿನ ಗ್ಯಾಪ್ ಮಾಡಿಬಿಟ್ರೆ ಅಂದ್ರೆ ಬ್ಲೌಸು ನಮ್ಮದು ಫ್ರಂಟ್ ಪಾರ್ಟಿಂದು ಪರ್ಫೆಕ್ಟ್ ಬರೋದಿಲ್ಲ ರೀ, ಹಿಡ್ದಂಗೆ ಹಿಡ್ದಂಗೆ ಆಗ್ತೈತಿ, ಕರೆಕ್ಟ್ ಆಗೋದಿಲ್ಲ ಕಸ್ಟಮರಿಗೆ. ನಾವೇನು ಮಾಡಬೇಕು, 2-2 ಇಂಚಿಂದು ಗ್ಯಾಪ್ ತೊಗೊಂಡು ಈಗ ಒಂದು ಕಡೆ ಮಾರ್ಕ್ ಮಾಡಿಂದ ಇನ್ನೊಂದು ನಮ್ಮದು ಪಾರ್ಟ್ ಇರ್ತೈತಲ್ಲ, ಅದನ್ನು ಅದ್ರ ಮ್ಯಾಗ ಇಟ್ಟು ಈ ಥರ ನಾನು ಒತ್ತಿ ಬಿಡ್ತೇನೆ ರೀ. ಡಬ್ ಡಬ್ ಅಂತ ಬಾರಿಸ್ದಂಗೆ ಮಾಡ್ತೀನಿ. ಅವಾಗ ಏನಾಗ್ತೈತಿ, ಆ ಕಡೆ ನಾವೇ ಮಾರ್ಕ್ ಮಾಡಿದ್ದು ಈ ಒಂದು ಪಾರ್ಟಿಗೆ ಅದು ಇವಾಗ ಈ ಥರ ಪೂರ್ತಿಯಾಗಿ ನಾನು ಮಾರ್ಕ್ ಮಾಡ್ಕೋತೇನೆ ನೋಡ್ರಿ. ಆ ಒಂದು ಪಾರ್ಟಿಗೆ ಅದು ಎಲ್ಲ ಪೂರ್ತಿ ಮೂಡ್ತೈತ್ರಿ. ಅದಾದಮೇಲೆ ಮತ್ತೆ ಒಂದು ಪೆನ್ಸಿಲಿಂತ್ರ ನಾನು ರಬ್ಬಾಗಿ ಮಾರ್ಕ್ ಮಾಡ್ಕೋತೇನೆ ರೀ. ಈಗ ನೋಡ್ರಿ, ನಮ್ಮದು ಒಂದು ಬ್ಲೌಸಿಂದು ಫ್ರಂಟ್ ಪಾರ್ಟಿಂದನು ನಾನು ಟಕ್ಸ್ ಪಾಯಿಂಟ್ ಎಲ್ಲ ಮಾರ್ಕ್ ಮಾಡಿಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟೆ. ಇನ್ನೇನೈತ್ರಿ, ನಮ್ದು ಬ್ಲೌಸಿಂದು ಎಲ್ಲ ನಾವು ರೆಡಿ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ಹೊಲಿಯೋದಂತ ಬಾಕಿ ಉಳಿತಲ್ರಿ. ಹೊಲಿಯೋದಂದ್ರೆ ಅರ್ಧ ತಾಸ್ದಾಗ ಫಟಾಫಟ್ ಅಂತ ಹೊಲದ್ ಬಿಡ್ತೇವ್ರಿ. ಈ ಥರ ಹೊಲಿಯೋಕ್ಕಿಂತ ಮುಂಚೆ ನಾವು ಬ್ಲೌಸ್ದು ಮಾರ್ಕ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಹೊಲಿಯೋದು ಲಘುನ ಆಗ್ತೈತೆ ನೋಡ್ರಿ. ನಾನು ನಮ್ಮ Sanvi fashion tech ಒಳಗೆ ಇದೇ ಥರನ ಫಾಲೋ ಮಾಡ್ತೇನೆ ರೀ. ನಿಮಗೊಂದು ಈ ಒಂದು ವಿಡಿಯೋ ಇಷ್ಟ ಆಗಿತ್ತಂದ್ರೆ ನೀವೇನು ಮಾಡ್ಬೇಕ್ರಿ, ಪುಟ್ಟದೊಂದು ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈಗ ನೋಡ್ರಿ, ಸ್ಲೀವ್ಸ್ದು ಏನು ಮಾಡಿದ್ರಿ, ಫ್ರಂಟ್ ಪಾರ್ಟ್ ಇರೋಲ್ಲೇ ಪಾಸ್ ಮಾರ್ಕ್ ಹಾಕೊಂಡಿರಿ. ಪಾಸ್ ಮಾರ್ಕ್ ಹಾಕೊಂಡ್ರೆ ಏನಾಗ್ತೈತ್ರಿ, ನಮ್ಗೆ ಗೊತ್ತಾಗ್ತೈತಿ ಇದು ಫ್ರಂಟ್ ಪಾರ್ಟು ಇದು ಬ್ಯಾಕ್ ಪಾರ್ಟ್ ಅಂತ. ಈ ಥರ ಕನ್ಫ್ಯೂಷನ್ ನಾವು ಹೊಲಿಯೋ ಮುಂದೆ ಮಾಡ್ಕೋಬಾರ್ದ್ರಿ. ಮೊದಲೇ ಎಲ್ಲ ನಾವು ಕ್ಲಿಯರ್ ಮಾಡ್ಕೊಂಡು ಹೊಲ್ಯಾಕಂತ ಕುಂದ್ರಬೇಕು. ಹೊಲ್ಯಾಕಂತ ಕುಂತ್ವಿ ಅಂದ್ರೆ ಫಟಾಫಟ್ ಅಂತ ಬ್ಲೌಸ್ ಹೊಲದ್ ಬಿಡ್ಬೇಕು. ಒಂದು ಬ್ಲೌಸು, ಎರಡು ಬ್ಲೌಸು, ಮೂರು ಬ್ಲೌಸ್ ಅಂತ ಎಲ್ಲ ಬ್ಲೌಸ್ನು ಲಘು ಲಘು ನಾವು ಒಂದ ತಿಂದಾಗ ಹೊಲದ್ ತೆಗಿಬೇಕು. ನಾನು ನಿಮ್ಮ Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.